ನಮಸ್ಕಾರಗಳು ಎಲ್ರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಹೇಳುವುದು ಒಂದು, ಮಾಡೋದೇ ಇನ್ನೊಂದು. ರಿಷಾ ಮಾತಿನ ಏಟಿಗೆ ದಂಗಾದ ಅಶ್ವಿನಿ ಗೌಡ. ಮತ್ತು ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಶುರುವಾಗಿ ಮೂರು ವಾರ ಸಹಿತ ಕಳೆದಿದೆ ಮತ್ತು ಮನೆ ಮಂದಿ ನಾಲ್ಕನೇ ವಾರಕ್ಕೆ ಕಾಲಿಡುತ್ತಿದ್ದಂತೆ ಬಿಗ್ ಬಾಸ್ ಮನೆಯಲ್ಲಿ ಅಸಲಿ ಆಟ ಶುರುವಾಗಿದೆ. ಮನೆಗೆ ಮೂರು ಮಂದಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಆಗಮಿಸಿದ್ದಾರೆ. ಈಗ ಒಬ್ಬೊಬ್ಬರಾಗಿ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ರೆಬಲ್ ಆಗಿ ಎಂಟ್ರಿ ಕೊಡುತ್ತಿದ್ದಾರೆ. ಮತ್ತು ದೊಣ್ಣೆ ಹಿಡಿದುಕೊಂಡು ಬಿಗ್ ಬಾಸ್ ಮನೆಗೆ ರಿಷಿ ಗೌಡ ಅವರು ಪ್ರವೇಶ ಮಾಡಿದ್ದು ಒಂದು ಸಂಗತಿಯಾಗಿದೆ. ಮತ್ತು ಬಿಗ್ ಬಾಸ್ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಆಗಮಿಸಿದ ರಿಷಾ ಅವರು ಮತ್ತು ಧ್ರುವಂತ್ ಅವರ ಸಮಯ ಮುಗಿದಿದೆ. ಕಪಟ ಮುಖವಾಡ ಹಾಕಿಕೊಂಡು ಬದುಕುತ್ತಾ ಇರುವವರು ಸ್ಪಂದನ ಮತ್ತು ಅಶ್ವಿನಿ ಗೌಡ ಅವರು ಹೇಳೋದು ಒಂದು, ಮಾಡೋದೇ ಇನ್ನೊಂದು. ತೋರಿಸುತ್ತೇನೆ ಬಿಗ್ ಬಾಸ್, ಆನೆ ನಡೆಯುವ ದಾರಿ ಯಾವಾಗಲೂ ಸರಿಯಾಗಿ ಇರೋದಿಲ್ಲ. ನನ್ನ ಟಾರ್ಗೆಟ್ ಕಾಕ್ರೋಚ್, ತುಂಬಾನೇ ಟಫ್ ಸ್ಪರ್ಧಿ ಅಂತ ಅಂದುಕೊಂಡಿದ್ದೆ ಅವರೇ, ಆದರೆ ಕಾಕ್ರೋಚ್ ಬದಲು ಉತ್ತರ ಕುಮಾರ ಅಂತ ಹೆಸರಿಡೋಣ ಕುಮಾರ ಅಂತ ಹೆಸರಿಡೋಣ ಅಂದುಕೊಂಡಿದ್ದಾರೆ ಎಂದು ಮನೆ ಮಂದಿಗೆ ತಿರುಗೇಟು ಕೊಟ್ಟಿದ್ದಾರೆ ರಿಷಾ ಗೌಡ ಅವರು. ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.